ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶಹಾಪುರ ಜಿಲ್ಲೆಯ ಯಾದಗಿರಿಯ ಅಲ್ಪಸಂಖ್ಯಾತರ ಬಾಲಕರ ವಸತಿ ಶಾಲೆಯ ಕರ್ಮಕಾಂಡ ಕಣ್ಣು ಮುಚ್ಚಿ ಕುಳಿತ ಅಧಿಕಾರಿಗಳು. ಹೌದು, ಯಾದಗಿರಿ ಜಿಲ್ಲಾ ಪಂಚಾಯತ್ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಶಹಾಪುರ ಪಟ್ಟಣದಲ್ಲಿರುವ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ವಸತಿ ನಿಲಯದಲ್ಲಿ ಗೋಳು ಕೇಳಿಸಿಕೊಳ್ಳದ ತಾಲೂಕು ಆಡಳಿತ ಅಧಿಕಾರಿಗಳು ಅಲ್ಲಿನ ವಿದ್ಯಾರ್ಥಿಗಳ ಜೀವನ ತುಂಬಾ ಅಸ್ತವ್ಯಸ್ತವಾಗಿದೆ ಎಂದು ಬಾಲಕರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಸುಮಾರು ಸಾರಿ ಮೇಲಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನ ಆಗಿಲ್ಲ. ಇಲ್ಲಿಯವರೆಗೆ ಅಲ್ಪಸಂಖ್ಯಾತರ ಬಾಲಕರ ವಸತಿ ಶಾಲೆಗೆ ಮೇಲಧಿಕಾರಿಗಳಾಗಲಿ ಯಾವುದೇ ಅಧಿಕಾರಿಗಳಾಗಲಿ ಭೇಟಿ ನೀಡಿಲ್ಲ ಎಂದು ಬಾಲಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಊಟದ ಒಂದೇ ಸಮಸ್ಯೆ ಅಲ್ಲ, ಸ್ವಚ್ಛತೆ ಸಮಸ್ಯೆ ಒಂದಾದ.
ಹಾ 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 ಹಾ
ಸೌಲಭ್ಯಗಳು ಬರಲಾಗ್ಯಾವ. ಯಾವ ರೀತಿ ಸೌಲಭ್ಯಗಳು ಕೇಳಿದ್ರ ಏ, ಇನ್ನ ಬಜೆಟ್ ಆಗಿಲ್ಲ, ಇನ್ನ ಬಂದಿಲ್ಲ ಅಂತಂತಾರ.
ಹ್ಮ್ ಹ್ಮ್
ವಸತಿ ಶಾಲೆಯಲ್ಲಿರಲು ನಮಗೆ ತುಂಬಾ ಕಷ್ಟಗಳಿದ್ದಾವೆ. ಊಟದ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಇಡೀ ಹಾಸ್ಟೆಲ್ನ ಟಾಯ್ಲೆಟ್ ಪೈಪ್ಗಳು ಒಡೆದು ಹೋಗಿದೆ, ಅದನ್ನ ದುರಸ್ತಿ ಮಾಡ್ತಾ ಇಲ್ಲ, ಅದರಿಂದ ತುಂಬಾ ದುರ್ವಾಸನೆ ಬರ್ತಾ ಇದೆ. ಹಾಗೂ ಒಂದು ವಾರದಿಂದ ನಮಗೆ ಊಟದ ವ್ಯವಸ್ಥೆ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳಿದ್ರೆ ಅಲ್ಲಿದ್ದೇ ನೀವು ಮಾಡ್ಕೊಂಡು ತಿನ್ನಿ ಅಂತ ಅಧಿಕಾರಿಗಳು ಹಾರಿಕೆ ಉತ್ತರವನ್ನ ನೀಡ್ತಿದ್ದಾರೆ.
ನಮ್ಮ ಹಾಸ್ಟೆಲ್ದು ಒಂದ್ ಎರಡ್ ಮೂರ್ ದಿನ ತಿಂಗಳಿಂದ ಬಹಳ ಸಮಸ್ಯೆ ನಡೀತಾ ಇದೆ. ಈಗ ಎರಡು ದಿನದಿಂದ ಉಪವಾಸ ಇದೀವಿ ನಾವು.
ಹ್ಮ್
ಯಾರು ಒಬ್ಬರನ್ನ ಅಧಿಕಾರಿಗಳಿಗೆ ಫೋನ್ ಹಚ್ಚಿ ಫೋನ್ ರಿಸೀವ್ ಮಾಡಲ್ಲ. ಯಾರ ಇಲ್ಲಿ ಬಂದು ವಿಸಿಟ್ ಮಾಡಂದ್ರ ತಾಲೂಕ್ ಆಫೀಸರ್ ಮೇಡಮ್ ಮತ್ತು ಡಿ ಒ ಆಫೀಸರ್ ಮತ್ತು ತಹಸೀಲ್ದಾರ್ ಯಾರು ರೆಸ್ಪಾನ್ಸ್ ಮಾಡಲ್ಲ ನಮಗ.
ಹ್ಮ್ ಈಗ ಅಡಿಗೆ.
ಹಾಸ್ಟೆಲ್ನಲ್ಲಿ ಸ್ನಾನದ ಕೊಠಡಿಗೆ ಸ್ವಚ್ಛತೆಗಳೆಲ್ಲ ಅಧಿಕಾರಿಗಳಿಗೆ ಹೇಳಿದ್ರೆ ಅದನ್ನ ಸರಿಪಡಿಸುತ್ತಿಲ್ಲ, ನೀವೇ ಸ್ವಚ್ಛಗೊಳಿಸಿ ಅಂತ ಹೇಳಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಹಾಗೂ ಊಟದ ವ್ಯವಸ್ಥೆ ಇಲ್ಲ ಎಂಬ ಕಾರಣದಿಂದ ಆರೋಗ್ಯದಲ್ಲಿ ಏರುಪೇರಾಗ್ತಿದೆ. ಈ ನಮ್ಮ ಸಮಸ್ಯೆಗೆ ಅಧಿಕಾರಿಗಳೇ ಕಾರಣ ಎಂದು ನಿಜ ಸಂಗತಿಯನ್ನ ಬಿಚ್ಚಿಟ್ಟಿದ್ದಾರೆ. ಎರಡು ಮೂರು ದಿನದಲ್ಲಿ ನಮಗೆ ಸರಿಯಾಗಿ ಊಟ ಕೊಡದೆ ಇದ್ರೆ ವಸತಿ ನಿಲಯದ ಮುಂದೆ ಧರಣಿ ಕೂರ್ಬೇಕಾಗುತ್ತದೆ ಅಂತ ವಿದ್ಯಾರ್ಥಿಗಳು ಎಚ್ಚರಿಕೆಯನ್ನ ನೀಡಿದ್ದಾರೆ. ವರದಿ Rachappa S Kumbar, news twenty six Kannada, Surapura.
ನಮ್ಮ ಹಾಸ್ಟೆಲ್ಲು ಒಂದು ಎರಡು ಮೂರು ದಿನ ತಿಂಗಳಿಂದ ಭಾಳ ಸಮಸ್ಯೆ ನಡೀತಾ ಇದೆ. ಈಗ ಎರಡು ದಿನದಿಂದ ಉಪವಾಸ ನಾವು.
ಹ್ಞೂ
ಯಾರು ಒಬ್ಬರನ್ನ ಅಧಿಕಾರಿಗಳಿಗೆ ಫೋನ್ ಹಚ್ಚಿ ಫೋನ್ ರಿಸೀವ್ ಮಾಡಲ್ಲ. ಯಾರ ಇಲ್ಲಿ ಬಂದು ವಿಸಿಟ್ ಮಾಡ್ರಂದ್ರೆ ತಾಲೂಕ್ ಆಫೀಸರ್ ಮೇಡಮ್ ಮತ್ತು ಡಿ ಒ ಆಫೀಸರ್ ಮತ್ತು ತಹಸೀಲ್ದಾರ್ ಯಾರು ರೆಸ್ಪಾನ್ಸ್ ಮಾಡಲ್ಲ ಆಗ್ಯಾರ ನಮಗೆ.
ಹ್ಞೂ ಈಗ ಅಡುಗೆ ಯಾವ ಥರ ನಿಮ್ಗೀಗ?
ಅಡಿಗೆ ಅಂದ್ರೆ
ಅಂದ್ರೆ ನೀವೇ ಮಾಡ್ಕೊಂಡು ನೀವೇ ಉಣ್ತಾ ಇದ್ದೀರ ಈಗ. ಮತ್ತು ವಾರ್ಡನ್ ಏನು ಹೇಳಿದ್ರು? ವಾರ್ಡನ್ ಫೋನ್ ಹಚ್ಚಿರಾ?
ವಾರ್ಡನ್ ಸುರ್ಪುರ್ ಹಾಸ್ಟೆಲ್ ಒಂದಾದ, ಈ ಹಾಸ್ಟೆಲ್ ಒಂದಾದ, ಯಾವಾಗ ನೋಡ್ಕೋಬೇಕಂತ ವಾರ್ಡನ್ ಅಂತಾರೆ.
ಅಂದರೆ ವಾರ್ಡನ ನನಗೆ ಎರಡೆರಡು ಪ್ರಭಾವಿ ಮೇಲೆ ಇದ್ದೀನಿ ಸರ್, ನನಗೆ ಎರಡೆರಡು ಹಾಸ್ಟೆಲ್ ಕೊಟ್ರೆ ನನಗೆ ಯಾವುದೂ ನೋಡೋಕ್ಕಾಗ್ತಾಯಿಲ್ಲ ಅಂತ ಅವ್ರು ಹೇಳ್ತಾರೆ.
ಅಂತ ಅವ್ರು ವಾರ್ಡನ್ ಹೇಳ್ತಾರ.
ಈಗ ಅಡುಗೆ ಮಾಡೋರು ಏನು ಮಾಡೋ ಏನಂತ ಹೇಳಿದ್ರು ಅವರು?
ಅವ್ರು ಮಾಡಕ್ ಆಗಲ್ಲ ಅಂತ ಬಿಟ್ಟು ಹೋಗ್ಯಾರ ಅವರು.
ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ, ನಿಮ್ಮ ನಾವು ಹೇಳಿದ್ದು ನಾವು ಕರೆಕ್ಟಾಗಿ ಮಾಡಿದ್ದು ನೀವು ತಿನ್ನಲ್ಲ ಹಂಗಂತ ನಿಮ್ಮ ಮೇಲೆ ಆರೋಪ ಮಾಡಿ ಹೋಗ್ಯಾರ. ಈಗ ಮತ್ತೆ ಅಧಿಕಾರಿಗಳು ಇದಕ್ಕೆ ಏನಂದ್ರೆ?
ಯಾರು ಸ್ಪಂದನೆನೇ ಮಾಡ್ತಾ ಇಲ್ಲ.
ಅಧಿಕಾರಿಗಳು ಫೋನ್ ರಿಸೀವ್ ಮಾಡಲ್ಲ ಆಗ್ಯಾರ.
ಹಾಸ್ಟೆಲ್ಗೆ ಬಂದಿಲ್ರಿ ಮೇಲಧಿಕಾರಿಗಳು.
ಹ್ಞೂ ಹ್ಞೂ
ಮೇಲಧಿಕಾರಿಗಳು ಯಾರು ಹಾಸ್ಟೆಲ್ ಇನ್ನೂ ವಿಸಿಟೇ ಕೊಟ್ಟಿಲ್ಲ.
ವಿಸಿಟೇ ಕೊಟ್ಟಿಲ್ಲ. ಫೋನ್ಗಳು ಮಾಡಿದ್ರೆ ಏನಂತಾರೆ?
ಫೋನೇ ರಿಸೀವ್ ಮಾಡಲ್ಲ ಆಗ್ಯಾರ ಅವರು.
ಮತ್ತು ಈಗ ಹೆಂಗೆ ಮುಂದಿನ ದಿನಗಳಲ್ಲಿ ಏನು ಮಾಡ್ತೀರಾ ಮತ್ತೆ? ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ.
ಇವಾಗ ಒಂದ್ ಎರಡ್ ದಿನದಲ್ಲಿ ಸಮಸ್ಯೆ ಬಗೆಹರಿಸ್ತಂದ್ರೆ ಚಲೋ, ಇಲ್ಲ ಅಂದ್ರೆ ನಾವು ನಾಳೆಯಿಂದ ಧರಣಿ ಕೊಡ್ಬೇಕಂತ ಡಿಸೈಡ್ ಮಾಡಿವ್ರಿ ಎಲ್ಲರೂ ಸೇರಿ ನಾವು.
ದಂಡಿ ಕೊಡ್ಬೇಕಂತ ಹೇಳ್ತಾ ಇದ್ದೀರ. ಅಂದರೆ ಈಗ ಈಗ ಅಡುಗೆ ಮಾಡೋರು ಬೇರೆಯವ್ರು ಬಂದಿದ್ದಾರಾ ಇಲ್ವಾ ಇನ್ನೂವರೆಗೂ?
ಇನ್ನು ಯಾರು ಬಂದಿಲ್ರಿ ಸರ್.
ಎಷ್ಟು ದಿನಗಳಾಯ್ತು ಈಗ ನೀವೇ ಮಾಡ್ಕೊಂಡು ಉಣಕತ್ತು?
ಈಗ ಎರಡ್ ದಿನ ಆಯ್ತ್ರಿ ಕಂಟಿನ್ಯೂ ಈಗ.
ಎರಡು ದಿನ ಆಯ್ತು ನೀವೇ ಮಾಡಿ ನೀವೇ ಉಣ್ತಾ ಇದ್ದೀರ. ಹ್ಞೂ ಮತ್ತೀಗ ಡಿಸ್ಟಿಕ್ ಆಫೀಸರ್ ಏನಂದ್ರೆ ಮೇಡಮ್ಗೆ ಫೋನ್ ಹಚ್ಚಿದ್ರ ಯಾರಾದ್ರೆ?
ಇಲ್ಲ, ಮೇಡಮ್ ಹಚ್ಚಿದ್ರು, ಮೇಡಮ್ ಹಚ್ಚಿದ್ರು ಫೋನ್ ರಿಸೀವ್ ಮಾಡ್ತಾರೆ, ಕಟ್ ಮಾಡ್ತಾರ್ರಿ ಅವ್ರು. ಡಿಸ್ಟ್ರಿಕ್ಟ್ ಆಫೀಸರ್ ಅಂತ ಫೋನೇ ರಿಸೀವ್ ಮಾಡಲ್ರಿ.
ಹಾಂ ಹಾಂ ಹಾಂ
ತಹಸೀಲ್ಗೆ ಒಂದ್ ಲೆಟರ್ ಕೊಟ್ಟಿವ್ರಿ, ಅವ್ರು ಏನ್ ರೆಸ್ಪಾನ್ಸ್ ಮಾಡಿಲ್ರಿ.
ಹ್ಞೂ ಹ್ಞೂ ಹ್ಞೂ
ಹಿಂಗಾದ್ರ ನಾವು ಎಕ್ಸಾಮ್ ಅವ್ರಿ ಯಾವಾಗ ಓದ್ಬೇಕು, ಬರಿಬೇಕು, ಊಟ ರೀ.
ಈಗ ಎಕ್ಸಾಮ್ ಅವ
ಎಕ್ಸಾಮ್ ಅವ್ರಿ ಒಂದನೇ ತಾರೀಕು ಹಂಗ್ರಿ, ನಾವು ಊಟ ಇಲ್ಲ ಅಂದ್ರೆ ಓದಕ್ಕೆ ಆಗಲ್ರಿ.
ಸೆಕೆಂಡ್ ಪಿ ಎಕ್ಸಾಮ್ ಅವ್ರಿ, ಊಟ ಇರ್ಲಾರ್ದ ಏನ್ ಓದ್ರಿ?
ಹ್ಞೂ ಹ್ಞೂ ಹ್ಞೂ
ಈಗ ಶುಕ್ರವಾರದಿಂದ ಎಕ್ಸಾಮ್ ಅವ ಸೆಕೆಂಡ್ ಪಿ ಸಿದವ್ರು.
ಹ್ಞೂ
ಅಣ್ಣ, ಅದ ಹಾಸ್ಟೆಲ್ದ ಊಟದ ಒಂದೇ ಸಮಸ್ಯೆ ಅಲ್ಲ, ಸ್ವಚ್ಛತೆ ಸಮಸ್ಯೆ ಒಂದಾದ, ಸೌಲಭ್ಯಗಳು ಬರ್ಲಾಗ್ಯಾವ.
ಹಾಂ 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 ಹಾಂ
ಕಿಟ್ ಇಲ್ಲ.
ಯಾವ ರೀತಿ ಸೌಲಭ್ಯಗಳು ಕೇಳಿದ್ರ ಏ, ಏನ ಬಜೆಟ್ ಆಗಿಲ್ಲ, ಇನ್ನ ಬಂದಿಲ್ಲ ಅಂತಂತಾರ.
ಹ್ಞೂ ಹ್ಞೂ
ಬರೀ ಲೆಟರ್ ಕಳ್ಸಿ.
ಅಂದರೆ ನಿಮ್ಗೆ ಯಾವುದೇ ಇಲ್ಲಿ ಹಾಸ್ಟೆಲ್ ಸೌಲಭ್ಯಗಳನ್ನು ದೊರಕ್ತಾ ಇಲ್ಲ, ಒಳ್ಳೆ ಊಟನೂ ದೊರಕ್ತಾ ಇಲ್ಲ.
ಯಾವ್ದು
ಈಗ ಬಂದಿರತಕ್ಕಂಥ ಗೌರ್ಮೆಂಟ್ ಕೊಡ್ತಕ್ಕಂಥ ಯಾವುದಾದ್ರು ಸಾಬೂನು, ಪೇಸ್ಟು, ಆಮೇಲೆ ಯಾವುದೂ ಇಲ್ಲ.
ಎರಡೆರಡು ಮೂರ್ ಮೂರ್ ತಿಂಗಳಾಯ್ತಣ್ಣ, ಒಟ್ಟ ಒಂದು ಕಿಟ್ ಬಂದಿಲ್ಲ, ಸಾಬೂನ್ ಬಂದಿಲ್ಲ, ಏನ್ ಬಂದಿಲ್ಲ.
ಹಾಂ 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 ಇದ್ರ ಬಗ್ಗೆ ವಾರ್ಡನ್ಗೆ ಏನಾದ್ರು ಹೇಳಿದ್ರಾ?
ಹೇಳಿ ಅಣ್ಣ ಹೋದ.
ಹಾಂ
ಹೇಳೋದ್ ಕೊಟ್ಟಿವಿ, ಪ್ಲಸ್ ನಾವು ಹೇಳಿವಣ.
ಈಗ ತಾಲೂಕು ಅಧಿಕಾರಿಗಳು ಏನಂದ್ರು?
ಬಜೆಟ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ, ಬರ್ತಾವ.
ಈಗ ಮತ್ತೆ ಬಟ್ ನೀವು ಈಗ ಸ್ನಾನ ಮಾಡಲಿಕ್ಕೆ ಸೋಪು ಗೀಪು ಎಲ್ಲ ನೀವೇ ತೋರ್ಸೋದು. ಈಗ ಅಡಿಗೆ ಸಮಸ್ಯೆನೂ ಇದೆ, ಅಡಿಗೆ ಮಾಡೋರು ಬರ್ತಾ ಇಲ್ಲ, ನೀವೇ ಅಡಿಗೆ ಮಾಡ್ಕೊಂಡು ಉಣ್ತಾ ಇದ್ದೀರ.
ಮೇಡಮ್ ಏನಾದ್ರು ಹೇಳಕ್ ಹೋದ್ರು ನಮ್ಗೆ ಏನ್ ಕೇಳಬೇಡ್ರಿ ಅಂತ ಹೇಳ್ತಾರ ಅವ್ರು.
ಹಾಂ, ಮೇಡಮ್ ಹೇಳಿದ್ರೆ?
ತಾಲೂಕ್ ಆಫೀಸರ್ ಮೇಡಮ್.
ಹಾಂ ಹಾಂ ಹಾಂ
ನಮ್ಗೇನ್ ಕೇಳಂಗಿಲ್ಲ, ವಾರ್ಡನ್ ವಾರ್ಡನ್ ಅಂದ್ರೆ ನಮ್ಗೆ ಭಾಳ ಕಡೆಗೆ ಅಲ್ಪ ನಾಲ್ಕೈದು ಕಡೆಗೆ ಮೇಂಟೈನ್ ಮಾಡ್ಬೇಕಂದ್ರೆ ನಮ್ಗೆ ಆಗಲ್ಲ ಅಂತ ವಾರ್ಡನ್ ಸರ್.
ಹ್ಞೂ ಹ್ಞೂ ಹ್ಞೂ
ವಾರ್ಡನ್ ಸರ್ದು ಏನಿಲ್ಲ ಅಣ್ಣ, ಇದ್ರ ತಾಲೂಕ್ ಆಫೀಸರ್ ಮೇಡಮ್ದೇ ಅದನ್ನ.
ಮೇಡಮ್ ಅಂದರೆ ನಿಮಗೆ ಕಷ್ಟ ಅನಿಸ್ತಾ ಇಲ್ಲ.
ದಬ್ಬಾಳಿಕೆ ಮಾಡಕತ್ತಾರ, ವಾರ್ಡನ್ ಸರ್ ಮ್ಯಾಗನು ದಬ್ಬಾಳಿಕೆ ಮಾಡಕತ್ತಾರ.
ಏನು ಮಾಡ್ಕತ್ತೀರ ಮಾಡ್ಕಂತ ಹೇಳಿ ನಮ್ಮ ಬೆದರಿಕೆ ಗಿದರಿಕೆ ಆಗ್ತಾ ಇದಾರ?
ಯಾರಿಗೆ ಕರ್ಸ್ತೀರಿ ಕರ್ಸ್ರ ಅಂತಾನ ಹೇಳಾರ.
ಹಾಂ, ಸರಿ ಆಯ್ತು.
ಹಾಸ್ಟೆಲ್ಗೆ ಮೇಡಮ್ ಏನ್ ಸಂಬಂಧ ಇಲ್ಲ.
ಹಾಂ, ಅಂದರೆ ವಿಸಿಟ್.
ವಾರಕ್ಕೊಮ್ಮೆ ಹದಿನೈದು ದಿವ್ಸಕ್ಕೊಮ್ಮೆ ಬರ್ತಂತ ಹೇಳ್ರಿ.
ಹ್ಞೂ
ಅದು ವಾರಕ್ಕೊಮ್ಮೆ ಹದಿನೈದು ದಿವ್ಸಕ್ಕೊಮ್ಮೆ ಇಲ್ರಿ.
ಬಂದ್ರ ನಾಲ್ಕೈದು ಜನಕ್ಕೆ ಔಟರ್ಸ್ ಅವ್ರಿಗೆ ಕರ್ಕೊಂಡ್ ಬರ್ತಾರ ಅವ್ರ.
ಬೆದರಿಕೆ ಹಾಕ್ಲಿಕ್ಕ? ಹಾಂ ಹಾಂ ನಮಗೆ ಹಿಂಗೆ ಮಾಡ್ತಾ ಇದಾರೆ, ಹುಡುಗರಿಗೆ ಬೆದರಿಕೆ ಹಾಕ್ರಿ ಅಂತೇಳಿ ಹೊರಗಡೆ ಜನನ ಕರ್ಕೊಂಬಂದು ದಬ್ಬಾಳಿಕೆ ಮಾಡ್ತಾ ಇದಾರೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.